ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳ ಕಿರುಕುಳಕ್ಕೆ ಜಿಲ್ಲೆಯ ರೈತರು ಕಂಗಾಲು ರಾಜ್ಯದಲ್ಲಿ ಒಂದು ಕಡೆ ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾಗಿದ್ರೆ ಇನ್ನೊಂದು ಕಡೆ ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳಿಂದ ಕೊಪ್ಪಳದ ಕುಕ್ನೂರು ಹಾಗೂ ಯಲಬುರ್ಗಾ ತಾಲೂಕಿನ ಭಾಗದ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳು ರೈತರಿಗೆ ಮರುಸಾಲ ಕಟ್ಟಲೇಬೇಕು ಅಂತ ಮೇಲಿಂದ ಬೆಲೆ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರೈತರ ಖಾತೆಯಲ್ಲಿ ಜಮಾವಣೆಗೊಂಡ ವಿವಿಧ ಸೌಲಭ್ಯದ ಹಣವನ್ನು ಮರುಸಾಲಕ್ಕೆ ಮುರಿದುಕೊಳ್ತಿದ್ದಾರೆ ಅಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬುರಿಯವರು ಆಗ್ರಹಿಸಿದ್ದಾರೆ ಈ ಹಣವು ಅಲ್ಲದೆ ಗೃಹಲಕ್ಷ್ಮಿ ಬರುವ ಹಣಕ್ಕೂ ಕೂಡ ಬ್ಯಾಂಕ್ ಅಧಿಕಾರಿಗಳು ಕನ್ನ ಹಾಕಿ ರೈತರಿಗೆ ಮೇಲಿಂದ ಮೇಲೆ ಕಿರುಕುಳ ಕೊಡುತ್ತಿದ್ದಾರೆ ಈ ಕಿರುಕುಳಕ್ಕೆ ರೈತರು ಬೇಸತ್ತು ಏನಾದರೂ ಅನಾಹುತ ಮಾಡಿಕೊಂಡ್ರೆ ಇದಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಆಗಬೇಕಾಗುತ್ತದೆ ಅಂತ ಹನುಮಪ್ಪ ಹೊಸಮನಿಯವರು ಆರೋಪಿಸಿದರು ಈ ಕಿರುಕುಳದಿಂದ ಬೇಸತ್ತಿರುವ ರೈತರನ್ನು ಉಳಿಸಿಕೊಳ್ಳಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಬೆಂಗಳೂರು ವಿಧಾನಸೌಧದಲ್ಲಿ ಚರ್ಚಿಸಿ ಕೂಡಲೇ ರಾಜ್ಯದ ರೈತರಿಗೆ ಬಡ್ಡಿ ರಹಿತ ಎರಡು ಲಕ್ಷದವರೆಗೂ ರೈತರ ಸಾಲ ಮನ್ನಾ ಮಾಡಬೇಕು ಅಂತ ರೈತರ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಅವರ ನೇತೃತ್ವದಲ್ಲಿ ಒತ್ತಾಯಿಸಿ ಸಿಎಂ ಸಿದ್ದರಾಮಯ್ಯ ಈ ಹಿಂದೆ ಡಿಸೆಂಬರ್ ಹದಿನೈದರಂದು ರೋಣ ಕಾರ್ಯಕ್ರಮದಲ್ಲಿ ಮನವಿಯನ್ನು ಸಲ್ಲಿಸಿದ್ದಾರೆ ನಂತರ ಸ್ಥಳೀಯ ಶಾಸಕ ಬಸವರಾಜ ರಾಯರಡ್ಡಿ ಅವರಿಗೆ ಫೆಬ್ರವರಿ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಯಲಬುರ್ಗಾ ಶಾಸಕರ ಕಾರ್ಯಾಲಯದಲ್ಲಿ ಮನವಿಯನ್ನು ಸಲ್ಲಿಸಿದ್ರು ಈ ಮನವಿಗೆ ಈ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ರೈತರ ಸಾಲ ಮನ್ನಾ ಮಾಡಲು ಯಾರೂ ಕೂಡ ಮುಂದಾಗಿಲ್ಲ ಇವರು ರೈತರ ಬೆನ್ನೆಲುಬು ಅಂತ ಕಚೇರಿಯಲ್ಲಿ ಸಭೆಯಲ್ಲಿ ಹೇಳಿಕೊಳ್ಳುತ್ತಾರೆ ವಿಧಾನಸೌಧದಲ್ಲಿ ರೈತರ ಸಾಲದ ಬಗ್ಗೆ ಒಬ್ಬರು ಕೂಡ ಚರ್ಚೆ ಮಾಡಿಲ್ಲ ಈಗಲಾದರೂ ಕಾಲ ಮಿಂಚಿಲ್ಲ ಬೆಂಗಳೂರು ವಿಧಾನಸೌಧದಲ್ಲಿ ಚರ್ಚಿಸಿ ಕೂಡಲೇ ಬಡ್ಡಿ ರಹಿತ ಎರಡು ಲಕ್ಷದವರೆಗೂ ರೈತರ ಸಾಲ ಮನ್ನಾ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಭಾರತ ರೈತ ಸಂಘ ಅಧ್ಯಕ್ಷರಾದ ಬಸವರಾಜ ಯೋಗಪ್ಪನವರು ಆಗ್ರಹಿಸಿದ್ದಾರೆ ವರದಿ ಪಂಚಯಾಹಿರ ಮಠ ಕೊಪ್ಪಳ ಬ್ಯಾಂಕ್ನೋಟ ದುಡ್ಡು ಇಲ್ಲಿ ಕಟ್ಟಕ್ಕೆ ಹೊಲದಾಗ ಬೆಳಿ ಇಲ್ಲ ಒಂದು ಚೀಲ ಒಂದು ಪಾಕೆಟ್ ಎಕ್ರ್ಯಾಕ ಒಂದು ಪಾಕೆಟ್ ಕಡಲೇಕೇವು ಆಂ ಹತ್ತು ಹತ್ತು ಬಿತ್ತಿದ್ರೆ ಹತ್ತು ಇಲ್ಲ ಎಲ್ಲಿ ಕಟ್ಬೇಕು ನಾವು ರೊಕ್ಕನ ಬ್ಯಾಂಕ್ನ ನೋಡಿದ್ರು ಕಳ್ಸಕ್ಕೆ ಹಚ್ಚಿದ್ರೆ ನಾವು ರೊಕ್ಕ ಎಲ್ಲಿ ಕಟ್ಬೇಕು ಅವ್ರಿಗೆ ಒಂದರ ಬೆಳೆ ಇಲ್ಲ ಒಂದು ಪರಿಹಾರ ಇಲ್ಲ ಒಂದು ಸಾಲ ಮನ್ನಾ ಇಲ್ಲ ರೈತರಿಗೆ ಹೆಂಗೆ ಬರ್ಬೇಕು ಈಗಾದ್ರೆ ರೈತರ ಮೇಲೆ ಸ್ವಲ್ಪ ರೈ ಇಲ್ಲ ಗೃಹ ಗೃಹಲಕ್ಷ್ಮಿ ರೊಕ್ಕ ಬರ್ತಾ ಅದು ಬಂದದ್ದು ಅವರ ಮೂಲಕರ ಅದನ್ನು ಹೆಂಗ ಮಾಡ್ಬೇಕು ಮತ್ತೆ ರೈತರು ಹೆಂಗೆ ಹಿಂಗೆ ಮಾಡಿದ್ರ ಒಂಬಾರು ಸ್ವಲ್ಪ ಸರ್ಕಾರ ಸ್ವಲ್ಪ ರೈತರ ಕಡೆ ಸ್ವಲ್ಪ ಕೊಡ್ತಾ ಸ್ವಲ್ಪ ಇಲ್ಲ ಏನ್ ಮಾಡಿ ಕಡಿಮೆ ವಿಜಯಲಕ್ಷ್ಮಿ ಅಂಗೀಕಲ್ರ ಉದ್ಯಾಸತನ ಇಂಥವೆಲ್ಲ ಮೂರ್ಬಾಡ್ತಾರೆ ಇವರಿಗೆ ದೈವ ಹಾಕಬೇಕು ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ವಿನಿತಿ ಮಾಡ್ತೇವೆ ಅಂತಂದ್ರೆ ಈಗೇನು ಈ ರೈತರ ಹಳಿ ಇದು ಬ್ಯಾಂಕಾಗಿ ಹಳಿ ತಗೋಬೇಕಂದ್ರೆ ನೀವು ನೇರವಾಗಿ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಮನ್ನಾ ಮಾಡಿದ್ರೆ ಮಾತ್ರ ನಾವು ರೈತರ ಬದುಕೋಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಇವು ತಿಳ್ಕೊಳೋಕೆ ಆತ್ಮಹತ್ಯೆ ಅಂತೂ ಜಾಸ್ತಿ ಆಗ್ತವು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಇವನ್ನೆಲ್ಲ ನೋಡ್ತೀರಿ ನೀವು ಅವು ಸತ್ತಾಗಿ ಪರಿಹಾರ ಕೊಡ್ತೀವಿ ಆ ಸತ್ತವು ಹೊಳ್ಳಿ ಬರೋಲ್ಲ ಅದಕ್ಕೆ ದಯವಿಟ್ಟು ನಾನು ವಿನಂತಿ ಮಾಡ್ಬೋದಿ ಅಂದ್ರೆ ಸಂಪೂರ್ಣ ರೈತರ ಸಾಲ ಒಂದು ಮನ್ನಾ ಮಾಡಿ ಅಂದಾಗ ಮಾತ್ರ ಇವು ರಾಷ್ಟ್ರೀಯ ಬ್ಯಾಂಕ್ ಯಾರು ಬರಂಗಿಲ್ಲ ಇವ್ರು ಉಳಿದ ಬ್ಯಾಂಕ್ ಯಾರು ರಚನೆಗೆ ಬರಂಗ್ಲಾ ಹಿಂಗಾಗಿ ಇದು ರೈತರಿಗೆ ಭಾಳ ಅನ್ಯಾಯ ಐತಿ ಈ ಯಾವಾಗ ಇದು ಆತ್ಮಹತ್ಯೆ ಹೇಳಕ್ಕೆ ಹೇಳ ಅದಕ್ಕೆ ಸಾಲ ಮನ್ನಾ ಶೀಘ್ರೆ ತಮ್ಮ ಕೈ ಮುಗಿದು ನೆನ್ ಮಾಡ್ಕೊತೇನೆ ನನ್ನ ಹೆಸರು ಬಸವರಾಜ್ ಯುವ ರತ್ನ ಭಾರತ ರೈತ ರೈತರು ಏನಾಗೈತೆ ಅಂದ್ರೆ ಈ ವರ್ಷ ಬೆಳೆ ಐದು ವರ್ಷ ಆಯ್ತು ಬೆಳೆ ರೈತರಿಗೆ ಮೇಲಿಂದ ಅತಿವೃಷ್ಟಿ ಅನಾವೃಷ್ಟಿ ಬಂದು ಬೆಳೆ ಕಮ್ಮಿ ಐತಿ ಇಲ್ಲ ಇಳುವರ್ಲಿಕ್ಕೆ ರೈತರು ಲಾಸ್ ಆಗ್ಯಾರೆ ಅಂತ ಇರೊಳಗೆ ಸಂದರ್ಭದಲ್ಲಿ ಇವತ್ತು ರಾಷ್ಟ್ರೀಕೃತ ಬ್ಯಾಂಕಿನ ಯಾರು ಇವಾಗ ಕೋರ್ಟ್ಲಿಂದ ನೋಟಿಸ್ ಕಳ್ಸೋಕೆರ್ತಾರೆ ರೈತರಿಗೆ ಎಲ್ಲ ರೈತರಿಗೆ ಕೋರ್ಟ್ಗಳಿಂದ ನೋಟಿಸ್ ಕಳ್ಸೋಕ ಕೂಡಲೇ ಅದನ್ನೇನು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕೂಡಿ ರೈತರು ಸಾಲ ಮನ್ನಾ ಮಾಡೋಂಥ ವ್ಯವಸ್ಥೆ ಮಾಡ್ಬೇಕು ಐದಾರು ವರ್ಷ ತಾನೆ ಹತ್ತು ಹದಿನೈದು ವರ್ಷ ತಾನೆ ರೈತರಿಗೆ ಯಾವುದು ಮಾಲ್ ಕೈಗತ್ಲಾರದಕ್ಕ ಲಾಸ್ ಆಗಿದ ಕನೇ ಇವಾಗ ಹೊಲಕ ಭೂಮಿಗೆ ಮಾಡೋಕಾಲಿ ಸಾಲ ಮಾಡ್ಕೊಂಡಿರ್ತಾರೆ ಸಾಲ ಮಾಡ್ಕೊಂಡಿರ್ತೈತೆ ಈಗ ಬೆಳೆ ಇಲ್ದನ ಅವ್ರು ಕಟ್ ಅಂದ್ರೆ ಎಲ್ಲಿಂದ ಕಟ್ಬೇಕು ಅವ್ರಿಗೆ ರೈತರಿಗೆ ಏನಾರು ಒಂದು ಬೆಳೆ ಹೆಚ್ಚುವರಿ ಇವತ್ತು ನೋಟಿಸ್ ಕಳಿಸಿ ಹೆಚ್ಚುವರಿ ಆತ್ಮಹತ್ಯೆ ಮಾಡಿಕೊಳ್ಳೋದಾಗಲಿ ಏನಾರು ಒಂದು ಅನುವಾತು ಆತಂದ್ರೆ ಸರ್ಕಾರವೇ ಕಾರಣ ಆಗ್ಬೇಕಾಗುತ್ತಾ ನಾನು ಈಗಾಗಲ್ರೆ ಆಲ್ರೆಡಿ ಆಲ್ರೆಡಿ ಎಲ್ಲ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು ಈ ಸರ್ಕಾರ ಆತು ಕೇಂದ್ರ ಸರ್ಕಾರ ಆಯಿತು ಸಾಲ ಮನ್ನಾ ಮಾಡಿಲ್ಲ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸೇರಿ ಈ ರೈತರು ಸಾಲ ಮನ್ನಾ ಮಾಡಿ ರೈತರನ್ನ ರಿಮು ಆಗಿ ಒಂದು ತಮ್ಮ ಕೆಲಸ ತಾವು ಜೀವನ ಮಾಡೋಕ್ಕೆ ಅನುಕೂಲತೆ ಆಗಲಿ ಮಾಡೋಂಥ ವ್ಯವಸ್ಥಾನ ಈ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅಂದು ನಾನು ಇವತ್ತು ರೈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡ್ರಿ ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ಕೊಂಡೀನಿ ಧನ್ಯವಾದ